ಸ್ಯಾಂಡಲ್ವುಡ್ನ ಡೇಂಜರಸ್ ಕ್ರಿಮಿನಲ್ ಧ್ರುವ ಸರ್ಜಾ. ಹೀಗಂತ ನಾನು ಹೇಳ್ತಾ ಇಲ್ಲ, ಡೈರೆಕ್ಟರ್ ರಾಜಗುರು ಹೇಳ್ತಾವ್ರೆ. ಧ್ರುವ ಸರ್ಜಾಗೆ ರಚಿತಾ ರಾಮ್ ನಾಯಕಿ. ಭರ್ಜರಿ ಜೋಡಿ ಮತ್ತೆ ಒಂದಾಗ್ತಿದೆ ಅಂತಾನೆ ಹೇಳ್ಬೋದು. ಗೋಲ್ಡ್ ಮೈನ್ಸ್ ಟೆಲಿಫಿಲ್ಮ್ಸ್ ಪ್ರೊಡ್ಯೂಸ್ ಮಾಡ್ತಿರುವಂತಹ ಧ್ರುವ ಸರ್ಜಾ ಅವರು ಆಕ್ಟ್ ಮಾಡ್ತಿರುವ ಹೊಸ ಸಿನಿಮಾ ಕ್ರಿಮಿನಲ್. ಟೈಟಲ್ ರಿವೀಲ್ನೊಂದಿಗೆ ಮುಹೂರ್ತ ಕೂಡ ನಡೆದಿದೆ. ಈ ಸಿನಿಮಾಗೆ ಕೆರೆಬೇಟೆ ಡೈರೆಕ್ಟರ್ ರಾಜ್ಗುರು ನಿರ್ದೇಶನ ಮಾಡ್ತಿದ್ದಾರೆ. ಇದು ಧ್ರುವ ಸರ್ಜಾ ಅವರ ಏಳನೇ ಸಿನಿಮಾ. ಪಕ್ಕಾ ಮಾಸ್ ಎಲಿಮೆಂಟ್ಸ್ ಇರುವ ಸಿನಿಮಾ ಅಂತ ಟೈಟಲ್ ಟೀಸರ್ ನೋಡಿದಾಗ ಅನ್ನಿಸ್ತು. ಈ ಸಿನಿಮಾದಲ್ಲಿ ಧ್ರುವ ಸರ್ಜಾ, ರಚಿತಾ ರಾಮ್ ಶಿವ ಪಾರ್ವತಿ ಅನ್ನೋ ಹೆಸರಲ್ಲಿ ಹಳ್ಳಿ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಿನಿಮಾದಿಂದ ಸಿನಿಮಾಗೆ ಡಿಫ್ರೆಂಟ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಬರ್ತಿದ್ದಾರೆ ಧ್ರುವ ಸರ್ಜಾ ಅವರು. ಈ ಹಿಂದೆ ಮಾರ್ಟಿನ್ನಲ್ಲಿ ಇಂಟರ್ನ್ಯಾಷನಲ್ ಡಾನ್ ಆಗಿ ರಗಡ್ ಲುಕ್ನಲ್ಲಿ, ಅದು ಕೂಡ ಡ್ಯುಯಲ್ ಪಾತ್ರ ಮಾಡಿದ್ರು. ಇನ್ನಷ್ಟೇ ರಿಲೀಸ್ ಆಗಬೇಕಾಗಿರುವ ಕೆಡಿ ಸಿನಿಮಾದಲ್ಲೂ ಪೊರ್ಕಿ ರೌಡಿ ಪಾತ್ರ ಮಾಡಿದ್ದಾರೆ. ಆದರೆ ಇದೀಗ ಕ್ರಿಮಿನಲ್ ಆಗಿ ರೆಡಿ ಆಗ್ತಿದ್ದಾರೆ ಧ್ರುವ ಸರ್ಜಾ. ಇನ್ನು ಪ್ರೇಮ್ ನಿರ್ದೇಶನದ ಕೆಡಿ ಸಿನಿಮಾದ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಕೂಡ ಫಿನಿಶ್ ಆಗಿವೆ. ಇನ್ನೇನು ರಿಲೀಸ್ಗೆ ರೆಡಿ ಮಾಡ್ತಿದ್ದಾರೆ. ಜನವರಿಯಲ್ಲಿ ಕೆಡಿ ಸಿನಿಮಾ ರಿಲೀಸ್ ಮಾಡುವ ಪ್ಲಾನ್ ನಡೀತಿದೆ. ಇನ್ಮುಂದೆ ಧ್ರುವ ಸರ್ಜಾ ಸಿನಿ ಜರ್ನಿ ಸಖತ್ ಸ್ಪೀಡ್ ಆಗಿರ್ಬೋದು ಅನ್ನೋದು ನಮ್ಮ ಲೆಕ್ಕಾಚಾರ. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕ್ರಿಮಿನಲ್ ಅಂತ ಕಮೆಂಟ್ ಮಾಡಿ ಗೈಸ್.
ನೀವೆಲ್ಲರೂ ಆಕ್ಷನ್ ಅಂದ್ರೆ ಹೇಳ್ಬಿಡ್ತೀವಿ.
ಕೈ ಇನ್ನೂ ಮದ್ವೆ ಭೂತ ಬಿಟ್ಟಿಲ್ವಾ ನಿಮ್ಗೆ?
ಏಯ್, ನಾಲ್ಕು ಕತ್ರಿ ಭೂತಪ್ಪನ ಭಕ್ತರು ನಾವು. ಭೂತ ಬಿಡ್ಸೋದು ಗೊತ್ತತ್ತೆ. ಮುಹೂರ್ತ ಚಲೋ ಐತಿ, ಬಾ. ಲಗ್ನಕ್ಕ ಹೊತ್ತಾಕತಿ, ಹೋಗೋಣ.